ಇಲ್ಲಿ ಒಂದು ಸಾವಿರ ಅಗಸೆ ಇರಬೇಕು, ಒಂದು ಸಾವಿರ ಗ್ಲೀಸಿಡೆ ಇರಬೇಕು, ಒಂದು ಸಾವಿರ ನುಗ್ಗೆ ಇರಬೇಕು, ಒಂದು ಸಾವಿರ ಹಣ್ಣಿನ ಗಿಡ ಇರಬೇಕು, ಸಾವಿರದ ಐನೂರು ಜಟ್ರೋಪ ಇರಬೇಕು. ಅದು ಜಮೀನು. ನಾನು ನಾನು ನಟ್ಟಿರೋ ಹೊಗೆ ಗಿಡ ಎರಡೇ ಇದ್ದರೆ ಏನು ಪ್ರಯೋಜನ ಇಲ್ಲ. ಈ ನುಗ್ಗೆ ಗಿಡದ ಏನಂದರೆ, ಈ ನುಗ್ಗೆ ಗಿಡ ಬಿದ್ದೋಗಿದ್ರು ಅದು ನಿಂತ್ಕೊಳ್ತಲ್ವ, ಅದೇ ರೀತಿ ಇದರ ಎಲೆಯನ್ನು ಸೇವಿಸಿದವರು ಯಾವುದೇ ರೋಗ ಬರಲ್ಲ ಅವ್ರಿಗೆ, ಬಂದ್ರೂ ತಡೆಯುತ್ತೆ. ನೂರು ಗ್ರಾಮ್ ಸೊಪ್ಪು ಹನ್ನೆರಡು ಕೋಳಿ ಮೊಟ್ಟೆ ಈಕ್ವಲ್, ಅಷ್ಟು ಕ್ಯಾಲ್ಸಿಯಂ, ರಿಚ್ ಕ್ಯಾಲ್ಸಿಯಂ ಇದೆ. ಇವತ್ತು ಪಾಟೀಲ್ ಅನ್ನೋನೊಬ್ಬ ಇನ್ಫೋಸಿಸಲ್ಲಿ ಕೆಲಸ ಬಿಟ್ಬಿಟ್ಟು ಕೊಪ್ಪಳದಲ್ಲಿ ತೌಸಂಡ್ ಏಯ್ಟ್ ಹಂಡ್ರೆಡ್ ಏಕರ್ಸ್ ನುಗ್ಗೆ ಹಾಕಿದ್ದಾನೆ. ತೌಸಂಡ್ ಏಯ್ಟ್ ಹಂಡ್ರೆಡ್ ಏಕರ್ಸ್ ಒಂದು per year three thousand six hundred crores ಒಂದು ಟರ್ನ್ ಓವರ್. ಬರೀ ಯಾವುದ್ರಲ್ಲಿ? ನುಗ್ಗೆ ಒಂದರಲ್ಲಿ. ನುಗ್ಗೆ ಭೂಮಿಗೆ ಎಷ್ಟು ಬೇಗ ಮಲ್ಚಿಂಗ್ ಆಗುತ್ತೆ ಅಂದರೆ ಭಾಳ ಬೇಗ ಸೆಟ್ ಆಗುತ್ತೆ ಅದು. ಮತ್ತು ಒಳ್ಳೆ ಕಾಯಿ ಬರುತ್ತೆ. ಕಾಯಿ ನೋಡ್ಬಿಡಿ, ಎಲೆ ನೋಡಿ, ಎಲೆಗೆ ತುಂಬ ಶಕ್ತಿ ಇದೆ. ಮತ್ತು ಆಮೇಲೆ ನಾನು ನಿಮ್ಗೆ ಆಗಲೇ ಹೇಳಿದೆ ಏನು ಬೇಕು ಅದನ್ನು ಯೋಚನೆ ಮಾಡಿ ಅಂತ. ನೋಡಿ, ಇದು ಇದು ಮಹಾಬಿಲ್ವ ಅಂತ ಇದು. ಆಮೇಲೆ ಹತ್ತಿರದಿಂದ ನೋಡಿ ಬೇಕಾದ್ರೆ ಎಲ್ಲ ಬಿಲ್ಲೋದಲ್ಲಿ ಮೂರು ಎಲೆ ಇದ್ದರೆ ಇದರಲ್ಲಿ ಒಂಬತ್ತು ಎಲೆ ಹನ್ನೆರಡು ಎಲೆ ಬರ್ತದೆ ಮಹಾಬಿಲ್ವ ಅಂತ. ಯಾರೋ ಒಬ್ಬರು ಇದು ಔಷಧಿ ಗುಣ ಶ್ರೇಷ್ಠ, ತುಂಬ ಒಳ್ಳೆಯ ಗಿಡ ಅಂದಿದ್ದಕ್ಕೆ ನನಗೆ ಇದು ಗಿಡ ಬೇಕು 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 ಅಂತ ಯೋಚನೆ ಇತ್ತು. ಆಮೇಲೆ ಯಾರೋ ಒಬ್ಬರು ಸ್ನೇಹಿತರು ಒಂದಿನ ಒಂದು ಗಿಡ ಕೊಡ್ತೀನಿ ತಗೊಂಡೋಗಿ ನಡ್ತೀಯಾ ಅಂದರು ಬೆಂಗಳೂರಿಗೆ ಹೋದಾಗ. ಆಯ್ತಪ್ಪ ನಡ್ತೀನಿ ಅಂದೆ. ಇಲ್ಲ ಬೇಡ, ನಿನಗೆ ಕಾರಲ್ಲಿ ಜಾಗ ಇಲ್ಲ, ನಾನೇ ತಂದು ಕೊಡ್ತೀನಿ ಅಂದರು. ಅವ್ರು ತಂದು ಕೊಡ್ಬೇಕಾದ್ರೆ ಮೂರು ನಾಲ್ಕು ತಿಂಗಳಾಯಿತು. ಆಮೇಲೆ ಗಿಡ ನಟ್ಟ ಮೇಲೆ ಹೇಳಿದ್ರು ಇದು ಮಹಾ ಬಿಲ್ವ ಅಂತ. ಖುಷಿ ಆಯ್ತು ನನಗೆ, ಯಾಕೆಂದರೆ ನಾನು ಯೋಚನೆ ಮಾಡಿದ್ದು ಗಿಡ ಅದೇ, ಅವ್ರು ತಂದು ಕೊಟ್ಟಿದ್ದು ಅದೇನೆ ಅಂತ. ಈ ಗಿಡ ನಟ್ಬಿಟ್ಟು ಕೈ ತೊಳ್ಕೊಳ್ಳೋ ಅಂದ್ಬಿಟ್ಟು ಅಲ್ಲಿ ಟ್ಯಾಂಕ್ ಹತ್ರ ನೀರಿತ್ತು, ಅಲ್ಲಿ ಹೋದಾಗ ಆಗಲೇ ಆ ಗಿಡ ನನ್ನ ಹತ್ರ ಇದೆ. ಯಾವಾಗ ನನಗೆ ಬೇಕು ಬೇಕು ಅನ್ನಿಸ್ತಲ್ವಾ, ಅದು ಯಾವುದೋ ಒಂದು ರೂಪದಲ್ಲಿ ಅಲ್ಲಿ ಬಂದಿದೆ. ಅದಕ್ಕೆ ಯಾವಾಗಲೂ ನಿಮಗೆ ಏನು ಬೇಕು ಅದನ್ನು ಮಾತ್ರ ಯೋಚನೆ ಮಾಡಿ, ಅದು ನಿಮ್ಮಲ್ಲಿ ಇರ್ತದೆ, ಅದು ಬರ್ತದೆ, ಬರಲೇಬೇಕು, ಅದು ಹಕ್ಕು, ನಿಮ್ಮ ಹಕ್ಕು. ಮತ್ತು ಕೇಳುವಾಗ ಸಣ್ಣದು ಕೇಳಬೇಡಿ, ದೊಡ್ಡದನ್ನ ಕೇಳಿ. ಸಣ್ಣದನ್ನ ಕೇಳಿದ್ರೆ ದೇವ್ರಂತಾನೆ ಇವನಂತ ಜಿಪುಣ ನನ್ನ ಮಗ, ಸಣ್ಣದು ಕೇಳಿದ್ನಲ್ಲ, ದೊಡ್ಡದು ಕೇಳಿ, ದೊಡ್ಡದು ಕೇಳಿ ದೊಡ್ಡದಾಗಿ ಯೋಚನೆ ಮಾಡಿ. ಅಯ್ಯೋ ಅವ್ರಿಗಾಯ್ತದೆ ನಮ್ಗಾಗಲ್ಲ, ಇನ್ನು ಕೆಲವರು ನನಗೇ ಆಗಲಿಲ್ಲ ನಿನಗೆ ಹೆಂಗಯ್ಯ ಆಗ್ಬಿಡ್ತದೆ ಅನ್ನೋರು ಇದ್ದಾರೆ. ನಾವು ನಮ್ಮ ಯೋಚನೆ ಮಾಡುವ ಸಾಮರ್ಥ್ಯ, ಅದಕ್ಕೆ ಹೇಳೋದು ನೀನು ಕಾಣುವುದಕ್ಕಿಂತ ವಿಭಿನ್ನ. ನೀನೇನು ಕಾಣಿಸ್ತೀಯಲ್ಲ ಅದಲ್ಲ ನಿನ್ನ ರೂಪ. ನೀನು ಕಾಣೋದಕ್ಕಿಂತನೂ ಏನೋ ವಿಶೇಷ ನಿನ್ನಲ್ಲಿದೆ. ಮತ್ತೆ ನೀನು ಅಧಿಕ, ಜಗತ್ತಿನ ಎಲ್ಲ ತಾಕತ್ತು ಶಕ್ತಿ ನಿನ್ನೊಳಗೆ ಇದೆ. ಜಗತ್ತಿನಲ್ಲಿರೋದು ಎಲ್ಲವನ್ನ ಪಡೆಯುವ ಸಾಮರ್ಥ್ಯವು ನಿನ್ನೊಳಗೆ ಇದೆ. ನೀನೇನು ಮಾಡಬೇಕಂದ್ರೆ ನಿರಂತರ ಅದ್ರ ಬಗ್ಗೆ ಫಾಲೋ ಮಾಡಬೇಕು, ಅದನ್ನು ಪ್ರಯತ್ನ ಪಡಬೇಕು. ಪ್ರಯತ್ನ ಪಡೋದು ಒಂದೇ ನಿನ್ನ ದಾರಿ. ಮತ್ತು ಅದನ್ನೇ ಯೋಚನೆ, ಕೂತರು ನಿಂತರು ಅದೇ ಜ್ಞಾನ ಅಂತ ಹೇಳ್ತಾರಲ್ಲ, ಅದೇ ಯೋಚನೆಯಲ್ಲಿ ಬರ್ತಾ ಇದ್ರೆ ನೀವು ಅದೇ ಆಗ್ತದೆ.